ಶುಭೋದಯ. ನಾನು ಇವತ್ತು ಕಾಸರಗೋಡು ಜಿಲ್ಲೆಯ ಕಳಾಯಿ ಕೃಷ್ಣ ಭಟ್ ಅವರ ಮನೆಯಲ್ಲಿ ಆ, ಇದ್ದೇನೆ. ಇಲ್ಲಿ ಇವರು ಪ್ರಗತಿಪರ ಕೃಷಿಕರು. ಇವರು ಆ, ಮಾಡಿರುವಂಥ ಆ, ಬಿಸಿಲ ಮನೆ ಇರಬಹುದು, ಆ, ಅಂಗಳಕ್ಕೆ ವೀಡ್ ಮ್ಯಾಟ್ ಹಾಕಿರುವಂಥದ್ದು, ಹಾಗೂ ಮೇಯ್ನಾಗಿ ನಾನು ಮೈಜೋ ವೈಮದಲ್ಲಿ ಅವರು ಈಗ ತೆಂಗಿನ ಸಿಪ್ಪೆಯನ್ನು ಹುಡಿ ಮಾಡುವ ಮಿಷನ್ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಡೀಟೇಲ್ ಆಗಿ ನಾನೊಂದು ಆ, ಎರಡು ನಿಮಿಷ ಇದರಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಅವರು ಈಗ ಏನು ಮಾಡ್ತಾ ಇದ್ದಾರೆ, ಆ, ಅದನ್ನು ಹೇಗೆ ಸಕ್ಸಸ್ಫುಲಿ ರನ್ ಮಾಡ್ತಾ ಇದ್ದಾರೆ, ಅದರ ಬಗ್ಗೆ ನಾನು ಆ, ನಿಮಗೆ ಒಂದು ಈ ಎರಡು ನಿಮಿಷದ ವಿಡಿಯೋದಲ್ಲಿ ಹೇಳ ಇಚ್ಛೆ ಇಚ್ಛೆ ಪಡ್ತೇನೆ. ಬನ್ನಿ, ನಾವು ಅಲ್ಲಿ ಮೈಜೋ ವೈಮ ಆ, ಇರುವಂಥ ಜಾಗಕ್ಕೆ, ಅವರು ಯೂಸ್ ಮಾಡುವಂಥ ಜಾಗಕ್ಕೆ ಆ, ಹೋಗುವ. ನೋಡಿ, ನಾವು ಆ ಜಾಗಕ್ಕೆ ಬಂದಿದ್ವಿ. ಇಲ್ಲಿ ನೋಡಿ, ಅವರು ಕಾಯಿ ಸಿಪ್ಪೆಯನ್ನು ನೆನೆಸಿ ಇಟ್ಟಿದ್ದಾರೆ. ಸೊ ಅವರು ಹೇಳುವ ಪ್ರಕಾರ ಕಾಯಿ ಸಿಪ್ಪೆಯನ್ನು ನೆನೆಸಿ ಇಟ್ಟು ಆ, ಈ ಮಿಷನಿಗೆ ಹಾಕಿದರೆ ಯಾವುದೇ ತೊಂದರೆಗಳು, ಯಾವುದೇ ಜಾಮ್ ಆಗುವಂಥ ಸಂಭವಗಳು ಇರುವುದಿಲ್ಲ. ಸೊ ನೋಡಿ, ಇವತ್ತಿನ ನಿನ್ನೆಯ ಇದು ಮಾಡಿ ಇದನ್ನೆಲ್ಲ ಕ್ಲೀನಾಗಿ ಒಮ್ಮೆ ವಾಶ್ ಮಾಡಿ, ಕ್ಲೀನ್ ಮಾಡಿ, ಗ್ರೀಸಿಂಗ್ ಎಲ್ಲ ಮಾಡಿ ಪೆಟ್ರೋಲನ್ನು ತುಂಬಿಸ್ತಾ ಇದ್ದಾರೆ. ಸೊ ಇದು ನೋಡಿ, ನಿನ್ನೆಯ ಒಂದು ದಿವಸದ ಆ, ಕೆಲಸಗಳು ಇದು. ಇದಿಷ್ಟು ರಾಶಿ ಆ, ತೆಂಗಿನ ಸಿಪ್ಪೆ ಆ, ಪುಡಿ ಮಾಡಿದ್ದಾರೆ. ನೋಡಿ, ಹೀಗೆ ಈ ರೀತಿಯಲ್ಲಿ ಪುಡಿಯಾಗಿರುತ್ತದೆ ಎಲ್ಲ ತೆಂಗಿನ ಸಿಪ್ಪೆಯನ್ನು ಇಷ್ಟು ಚಂದಕ್ಕೆ ಪುಡಿಯಾಗಿ ಬಂದ್ಬಿಡತ್ತೆ. ಸೊ ನಾನೀಗ ಮಿಷನ್ ಆಪ್ರೇಟರ್ನ ವಿಧಾನವನ್ನು ತೋರಿಸ್ತೇನೆ. ಆ, ಎರಡು ರೀತಿಯಲ್ಲಿ ಆಪ್ರೇಟ್ ಮಾಡಲಿಕ್ಕೆ ಆಗ್ತದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಒಂದು, ಈ- ಈ ಇಲ್ಲಿ ಹಾಪರ್ ಏನಿದೆ, ಈ ಹಾಪರನ್ನು ಕಳಚಿ ಇಟ್ಟು ಆ, ಹೊಡೆದ್ರೆ ನಿಮಗೆ ಜಾಮ್ ಆಗುವಂಥ ಆ, ಸಂಭವ ಮತ್ತು ಕಡಿಮೆ ಇರುತ್ತೆ. ಆ, ಬ- ಇದು ಧೂಳುಗಳು ಬಂದರೆ ಅದನ್ನು ಅವಾಗವಾಗ ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಇದು ಸೈಲೆನ್ಸರ್ ಇದೆ, ಇಲ್ಲಿ ಸೈಲೆನ್ಸರ್ ಹೀಟ್ ಆಗಬಾರ್ದು. I mean ಸೈಲೆನ್ಸರ್ನಿಗೆ ಯಾವುದೇ ಹು- ಹುಡಿ ಎಲ್ಲ ಇದ್ದರೆ ಸ್ವಲ್ಪ ಅಪಾಯ ಆಗುವಂಥ ಸಂದರ್ಭ ಇದೆ. ಯಾವಾಗ ಈ ಹಾಪರನ್ನು ತೆಗೆದಿಟ್ರೆ, ಇಲ್ಲ ಇದ್ದರೆ ಹಾಪರನ್ನು ಹಾಕಿಬಿಟ್ಟು ನೀವು ಇದರ ಆಪ್ರೇಟ್ ಮಾಡ್ಬೋದು. ಈಗ ಆಪ್ರೇಟ್ ಮಾಡೋದನ್ನು ವಿಧಾನವನ್ನು ಆ, ತೋರಿಸ್ತಾ ಇದ್ದಾರೆ.
ಈಗ ನೋಡಿ, ನೀವು ಹಾಪರನ್ನು ತೆಗೆದಿಟ್ಟು ಅದನ್ನು ಹೇಗೆ ಆಪ್ರೇಟ್ ಮಾಡೋದು ಅಂತ ತೋರಿಸಿದ್ವಿ. ಇದೇ ರೀತಿ ಇದನ್ನು ಹಾಪರನ್ನು ಹಾಕಿದಾಗ ಯಾವ ರೀತಿ ಹೋಗುತ್ತೆ, ಎಷ್ಟು ದೂರಕ್ಕೆ ಹೋಗುತ್ತೆ ಅದನ್ನು ತೋರಿಸ್ತೀವಿ. ಇದು ಮೈಜೋ Vaima S three zero six wood chipper. So ಇದನ್ನು ನೀವು ದಕ್ಷಿಣ ಕನ್ನಡ, udupi, Uttara Kannada, Shivamogga, Chikkamagaluru ಎಲ್ಲ ಇದರಲ್ಲಿ ಆ್ಯಂಡ್ ಕರ್ನಾಟಕದಾದ್ಯಂತ ನಿಮಗೆ ಈಸಿ ಲೈಫ್ ಎಂಟರ್ಪ್ರೈಸಸ್ನಲ್ಲಿ ಇದು ಅವೈಲೇಬಲ್ ಇದೆ. ಈಗ ಇದೀಗ ಹಾಪರನ್ನು ಹಾಕಿ ಇದನ್ನು ಹೇಗೆ ಯೂಟಿಲೈಸ್ ಮಾಡಿದ್ದು ಅಂತ ಒಂದು ವಿಡಿಯೋ. ಮತ್ತು ಅವರು ಹಾಕಬೇಕಾದ್ರೂ ನೀವು ನೋಡ್ತಾ ಇರ್ಬೋದು, ಅವರು ಹಾಕುವ ವಿಧಾನಗಳು ಈ ರೀತಿ ಹೀಗೆ ಉಲ್ಟಾ ಈ ರೀತಿ ಹಾಕಿದ್ರೆ ಕ್ಲೀನ್ ಆಗಿ ಹೋಗ್ತದೆ, ಜಾಮ್ ಆಗ ಜಾಮ್ ಆಗದಾಗೆ ಹೋಗ್ತದೆ ಅಂತ ಅವರ ಅಭಿಪ್ರಾಯ. ಸೊ ಒಂದೇ ಸಿಂಗಲ್ ಸಿಂಗಲ್ ಮಾಡಿ ಹಾಕ್ತಾ ಇದ್ದಾರೆ. ಸೊ ಅದರಿಂದಾಗಿ ಜಾಮ್ ಆಗೋದಿಲ್ಲ, ಕೆಲಸಗಳು ವೇಗವಾಗಿ ನಡೀತಾ ಇದೆ ಅಂತ. ಆ್ಯಂಡ್ ಮೇಯ್ನ್ ಆಗಿ ಇದನ್ನು ಅವರು ನೀರಲ್ಲಿ ನೆನೆಸಿಟ್ಟಿದ್ದಾರೆ. ಸೊ ನೆನೆಸಿಟ್ಟ ಕಾರಣ ಇದಿಷ್ಟು ಚಂದಕ್ಕೆ ಕ್ಲೀನಾಗಿ ಕಟ್ಟಾಗಿ ಪೌಡ್ರಾಗಿ ಹೋಗ್ತದೆ ಅಂತ. ಇದು ನೋಡಿ, ಇದು ರಾಶಿ. ಇದನ್ನು ನೆನೆಸಿಟ್ಟು ಅದನ್ನು ಆ, ಇಲ್ಲಿಗೆ ತಂದು ಹಾಕ್ತಾ ಇದ್ದಾರೆ. ಆ್ಯಂಡ್ ನಿಮಗೆ ಇದರ ಸ್ಯಾಂಪಲನ್ನು ತೋರಿಸ್ತೀನಿ ನೋಡಿ, ಎಷ್ಟು ರೀತಿಯಲ್ಲಿ ಎಷ್ಟು ಎಷ್ಟು ಚಂದಕ್ಕೆ ಕಟ್ಟಾಗಿ ಪೌಡ್ರ್ ಆಗಿದೆ ಅಂದರೆ ಇದು ನಿಮ್ಮ ತೋಟಕ್ಕೆ ಬಹಳ ಉತ್ತಮವಾದ ಗೊಬ್ಬರ ಆಗಿದೆ. ನಮಸ್ಕಾರ.